ಬಾಯಿಗಿಟ್ಟಿದ ತಕ್ಷಣ ಕರ್ಗೋಗುತ್ತೆ, ಅಷ್ಟು ಅದ್ಭುತವಾದ ರುಚಿ. ನೋಡ್ತಿದ್ರೇ ಒಂದು ಬೈಟ್ ತೊಗೊಳ್ಳೇಬೇಕು ಅನ್ಸುತ್ತಲ್ಲ. ಸೊ ಇದು ಒಂದು ಸಲ ನೀವು ಟ್ರೈ ಮಾಡಿ ಪದೇ ಪದೇ ಮಾಡ್ತಿರ್ತೀರ, ವಾರಕ್ಕೊಂದು ಎರಡು ಸಲ. ಅದು ನಾನು ನಿಮ್ಮ ಜೊತೆ ಚಾಲೆಂಜ್ ಮಾಡಿ ಹೇಳ್ತೀನಿ. ಅಷ್ಟು ಅದ್ಭುತವಾದ ರುಚಿ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಯೂಶ್ವಲಿ ಸ್ವೀಟ್ಸ್ ಎಲ್ಲ ಮಾಡಬೇಕಾದ್ರೆ ತುಪ್ಪ ಬಳಸ್ತೀವಲ್ಲ, ತುಪ್ಪ ಎಲ್ಲ ಆ ಸ್ವೀಟ್ ಹೀರ್ಕೊಳ್ಳುತ್ತೆ. ಬಟ್ ಈ ಸ್ವೀಟಲ್ಲಿ ತುಂಬ ವಿಶೇಷವಾಗಿ ತುಪ್ಪ ರಿಲೀಸ್ ಆಗುತ್ತೆ. ನಾವೆಷ್ಟು ತುಪ್ಪ ಹಾಕಿರ್ತೀವೋ ಅಷ್ಟು ರಿಲೀಸ್ ಆಗುತ್ತೆ. ಅದು ನಾನು ನಿಮ್ಮ ಜೊತೆ ವೀಡಿಯೋಲಿ ಶೇರ್ ಮಾಡ್ತೀನಿ, ಎಷ್ಟು ತುಪ್ಪ ರಿಲೀಸ್ ಆಗಿದೆ ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಮಸ್ಟ್ ಟ್ರೈ ರೆಸಿಪಿ ಅಂತ ಹೇಳ್ತಾ, ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೊಂದು ಬಾದಾಮಿ ಗೋಡಂಬಿ ಅಲಂಕಾರ ಕೊಟ್ಬಿಟ್ರೆ ಅಂತೂ ಎಲ್ಲ ಮನೇಲಿರೋ ಐಟಮ್ ರೀ ಕಳೆದೋಗ್ತೀರ, ಅಷ್ಟು ಅದ್ಭುತವಾದ ಟೇಸ್ಟು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲ ನಾಲ್ಕು ಚಮಚ ನಾನು ತುಪ್ಪ ತೊಗೊಂಡಿದ್ದೀನಿ, ಓಕೆನಾ. ನಾಲ್ಕು ಚಮಚ ತುಪ್ಪಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಗೂಡು ಗೂಡು ಕನ್ಸಿಸ್ಟೆನ್ಸಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ. ನೋಡಿ ನಿಮ್ಗೆ ಗೊತ್ತಾಗ್ತದೆ, ಫಸ್ಟ್ ಸ್ಟೇಜಲ್ಲಿ ಅದು ತುಪ್ಪ ಎಲ್ಲ ಹೀರ್ಕೊಂಡು ಗಂಟಾದಂಗೆ ಆಗುತ್ತೆ. ಸೆಕೆಂಡ್ ಸ್ಟೇಜಲ್ಲಿ ಸ್ವಲ್ಪ ಟೈಮ್ ಹೋಗ್ತಾ ಫ್ರೈ ಮಾಡ್ತಾ, ಇದೆಲ್ಲ ಸಿಮ್ಮಲ್ಲಿ ಮಾಡೋ ಕೆಲಸ ಫ್ರೆಂಡ್ಸ್. ಇದು ಫ್ರೈ ಮಾಡ್ತಾ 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 ನಮಗೆ ಅದು ತುಪ್ಪ ರಿಲೀಸ್ ಆಗ್ತಾ ಹೋಗುತ್ತೆ. ಎಷ್ಟು ಚೆನ್ನಾಗಿ ತುಪ್ಪ ರಿಲೀಸ್ ಆಗುತ್ತೆ ಅಂತ ನೀವೇ ನೋಡಿ. ನಾವು ಹಾಕಿದ್ವಲ್ಲ ನಾಲ್ಕು ಚಮಚ ತುಪ್ಪ ಅಷ್ಟೇ ಸಾಕು, ಯಾಕಂದರೆ ಅದು ಗಂಟಾಗಿ ಆಗಿ ಎಲ್ಲ ಡ್ರೈ ಆಗಿ ಹೀರ್ಕೊಂಬಿಟ್ಟು ಮತ್ತೆ ತುಪ್ಪ ರಿಲೀಸ್ ಮಾಡ್ತಾ ಬರುತ್ತೆ, ನಮಗೆ ಗೂಡು ಗೂಡಾಗಿ ಬರುತ್ತೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರ್ದು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, Besan ಲಾಡು ಮಾಡೋದಕ್ಕೂ ಇದೆ, Besan ಬರ್ಫಿ ಮಾಡೋಕ್ಕೂ ಇದೇ ಪ್ರೊಸೀಜರು. ಇಲ್ಲಿ ನಾನೊಂದು ಸಾಫ್ಟ್ khowa ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ. ಇದನ್ನು ನೋಡಿ ಒಂದು ಒಂದು ತೊಟ್ಟಷ್ಟು ನೀರು ಚಿಮುಕ್ಸೋಣ, ಯಾಕೆಂದರೆ ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಅಂತ. ಅದು ನೋಡಿ ಗೂಡು ಗೂಡಾಗಿ ಗೂಡು ಗೂಡಾಗಿ ನೋಡಿ ನಿಮಗೆ ಚೇಂಜಸ್ ಗೊತ್ತಾಗ್ತಿದೆ ಅಲ್ವಾ, ಗೂಡು ಗೂಡಾಗಿ ಬರ್ತಾ ಇರುತ್ತೆ. ಅದಕ್ಕೆ ಒಂದು ಎರಡರಿಂದ ಮೂರು ಸಲ ಆ ಥರ ನೀರನ್ನ ಚುಮ್ಸ್ಕೊಳ್ಬೇಕಾಗತ್ತೆ. ಇದು ಈ ಪ್ರೊಸೀಜರ್ ನಾವು Besan ಲಾಡು ಮಾಡಬೇಕಾದ್ರೆ ಯೂಸ್ ಮಾಡ್ತೀವಿ, ಮೈಸೂರು ಪಾಕ್ ಮಾಡಬೇಕಾದ್ರೆ ಯೂಸ್ ಮಾಡಲ್ಲ. ಸೊ ಇದು Besan ಲಾಡುಗೆ ಯೂಸ್ ಮಾಡೋ ಒಂದು ಪ್ರೊಸೀಜರ್. ನೋಡಿ ಎಷ್ಟು ಗೂಡು ಗೂಡಾಗಿ ಬಂತು. ಆವಾಗ ನೀವು ತಿನ್ನಬೇಕಾದ್ರೆ ನಿಮಗೆ ಆ ಬರ್ಫಿ ಒಂಥರ ಗೂಡು ಗೂಡಾಗಿ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಂಥರ ಸಕ್ಕರೆ ಪುಡಿ ಮಾಡ್ದಂಗಿರುತ್ತೆ ಆ ಟೇಸ್ಟು. ಸೊ ಒಂದು ಸಲ ಮಸ್ತ್ ಟ್ರೈ. ಇದೊಂದು ಇನ್ನೂರು ಗ್ರಾಮಷ್ಟು ನಾನಿಲ್ಲಿ khowa ಮಾಡ್ಕೊಂಡಿದ್ದೀನಿ. ಆ ಇನ್ನೂರು ಗ್ರಾಮಲ್ಲಿ ಕೇವಲ ಒಂದು ಇಪ್ಪತ್ತೈದು ಗ್ರಾಮಷ್ಟು khowa ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ ಮಾತ್ರ. ಯೂಶ್ವಲಿ ಮೈಸೂರು ಪಾಕಲಾಗಲಿ Besan ಲಾಡುಲಾಗಲಿ ನಾವು khowa ಯೂಸ್ ಮಾಡಲ್ಲ. ಇದು ತುಂಬ ಡಿಫ್ರೆಂಟಾಗಿರೋ ಒಂದು ಸ್ವೀಟು, ಅದಕ್ಕೆ ಹೇಳಿದ್ದು ಮಸ್ಟ್ ಟ್ರೈ ರೆಸಿಪಿ ಅಂತ. ನೋಡಿ khowa ಹಾಕ್ಬಿಟ್ಟು ಎಲ್ಲ ಒಂದು ಪುಡಿ ಪುಡಿ ಹದಕ್ಕೆ ಬಂದಿದೆ, ಓಕೆನಾ. ಇದಕ್ಕೆ ನಾನು ಎಷ್ಟು Besan ತೊಗೊಂಡಿದ್ದೀನೋ ಅಷ್ಟೇ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸಕ್ಕರೆ ಬೇಡ ಅಂದರೆ ಬೆಲ್ಲದಲ್ಲೂ ಸಹ ಮಾಡ್ಕೊಳ್ಬೋದು. ಇದನ್ನು ನಾನು ಒಂದೆಳೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಏಲಕ್ಕಿ ಕಾಯಿ, ಸ್ವಲ್ಪ ಕುಂಕುಮ ಕೇಸರಿ ಇದ್ದರೆ ಕಲರ್ಗೆ, ಯಾಕಂದರೆ ನಾನು ಇಲ್ಲಿ ನೆಕ್ಸ್ಟು ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ತಿದ್ದೀನಿ, ಅದು ತುಂಬ ಡಿಫ್ರೆಂಟ್ ಕೊಡುತ್ತೆ. ನಾನು ಹೇಳಿದ್ನಲ್ಲ, ಇದು ಮೈಸೂರು ಪಾಕು ಅಲ್ಲ, Besan ಲಾಡುನೂ ಅಲ್ಲ, Besan ಬರ್ಫಿನೂ ಅಲ್ಲ, ಓಕೆನಾ. ಸೊ ಬಟ್ Besan ಯೂಸ್ ಮಾಡಿದ್ದೀವಿ ನಾವು. ಇದಕ್ಕೆ ನೋಡಿ ಒಂದೆಳೆ ಪಾಕ ಅಲ್ಲಿವರೆಗೂ ಕಾಯೋಣ. ನಾ ಹೇಳ್ದಂಗೆ ಬೆಲ್ಲನೂ ಯೂಸ್ ಮಾಡ್ಬೋದು. ಬೆಲ್ಲನೂ ಬೇಡ ಇದು ಬೇಡ ಅಂದರೆ ಕಲ್ ಸಕ್ಕರೆ ಬರುತ್ತಲ್ಲ ಮಿಶ್ರಿ, ಅದನ್ನು ಪುಡಿ ಮಾಡಿ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ಕುಂಕುಮ ಕೇಸರಿ, ಸ್ವಲ್ಪ ಯಾಲಕ್ಕಿನ ಬೇಕಾದ್ರೆ ತರ್ತರಿಯಾಗಿ ಪುಡಿ ಮಾಡಿ ಹಾಕ್ಕೊಳ್ಳಿ, ಇಲ್ಲದ್ರೆ ಹಾಗೂ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ.
ಒಂದೆಡೆ ಪಾಕ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಸ್ಟೇಜಲ್ಲಿ ಅದನ್ನು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಬಟ್ ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಬರಲೇಬೇಕು. ಇದು ಪಾಕ ಬರಲಿಲ್ಲ ಅಂದರೆ ನಿಮಗೆ ಬರ್ಫಿ ಹದಕ್ಕೆ ಬರಲ್ಲ, ಓಕೆನಾ? ನೋಡಿ, ಇದನ್ನು ಈ ಕಡೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಮಿಶ್ರಣ ಏನಿತ್ತು ನಮ್ಮದು Besan ಅಂದರೆ ಕಡಲೆ ಹಿಟ್ಟಿಂದು ತುಪ್ಪದಲ್ಲಿ ಫ್ರೈ ಮಾಡಿದ್ವಿ. ಸ್ವಲ್ಪ ಒಂದು ಇಪ್ಪತ್ತೈದು ಗ್ರಾಮಷ್ಟು ಸಪ್ಪೆ khowa ಹಾಕ್ಕೊಂಡಿದ್ವಿ ಅಲ್ವಾ. ಇದಕ್ಕೆ ಒಂದೆಳೆ ಪಾಕ ಬಂದಿರೋ ಸಕ್ಕರೆನ ಸಕ್ಕರೆ ಮಿಶ್ರಣನ ಹಾಕ್ಕೊಂಬಿಡೋಣ ಸಿರಪ್ಪು. ಇದಕ್ಕೆ ಕುಂಕುಮ ಕೇಸರಿ ಏಲಕ್ಕಿ ಹಾಕ್ಕೊಂಡು ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಕೊಕ್ಕೋ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್. ನೀವು ಬೇಕಾದರೆ ಇದು ನಾನು ಹೇಳಿದ್ನಲ್ಲ extension version of the cocoa powder ಅಂದರೆ ಬರ್ಫಿ, ಇದು ಚಾಕ್ಲೇಟ್ ಬರ್ಫಿದು. ಅಕಸ್ಮಾತ್ ನಿಮಗೆ ಬೇಡ ಅಂದರೆ ನೀವು ಇಲ್ಲಿಗೆ Besan ಬರ್ಫಿ ಅಂತ ನೆನೆಸ್ಕೊಳ್ಬೋದು. ನಾನು ಮಾಡ್ತಿರೋದು ಚಾಕ್ಲೇಟ್ ಬರ್ಫಿ. ನೋಡಿ, ಸುತ್ತ ತುಪ್ಪ ಬಿಟ್ಕೊಂಬಂದಿದೆ ಅಂದರೆ ರೆಡಿಯಾಗಿದೆ ಅಂತ ಅರ್ಥ. ಬನ್ನಿ, ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡ್ಕೊಂಡಿದ್ದೀನಿ, ಅಂಟ್ಕೊಳ್ಬಾರ್ದು ಅಂತ. ಇದನ್ನು ಹಾಕಿ ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲಿ ಏನು ಹೇಳ್ತಾ ಹೇಳ್ದೆ, ವೀಡಿಯೋ ಸ್ಟಾರ್ಟಿಂಗಲ್ಲಿ ತುಪ್ಪ ರಿಲೀಸ್ ಆಗುತ್ತೆ. ಇದೊಂದು ಸ್ವೀಟಲ್ಲಿ ಮಾತ್ರ ನಿಮಗೆ ತುಪ್ಪ ರಿಲೀಸ್ ಆಗುತ್ತೆ. ಎಷ್ಟು ತುಪ್ಪ ಹಾಕಿರ್ತೀವೋ ಅಷ್ಟು ತುಪ್ಪ ಅದು ಬಿಟ್ಕೊಂಡು ಬಂದುಬಿಡುತ್ತೆ. ಅದನ್ನು ಒಂದು ಬಟ್ಲಿಗೆ ಹಾಕಿ ನಾನು ನಿಮ್ಗೆ ನೋಡಿ ಎಷ್ಟು ತುಪ್ಪ ಬಿಟ್ಕೊಂಡ್ಬಂದಿದೆ ಅಂತ ನೀಟಾಗಿ ಇದನ್ನೊಂದು ಬೌಲ್ಗೆ ಹಾಕ್ಕೊಂಡು ನೀವು ಎತ್ತಿಟ್ಕೊಳ್ಬೋದು. ಯಾವುದೇ ಸ್ವೀಟಲ್ಲಿ ಹಾಕಿರೋ ತುಪ್ಪ ರಿಲೀಸ್ ಆಗೋಲ್ಲ. ನೀವು ಮೈಸೂರು ಪಾಕ್ ತೊಗೊಳ್ಬೋದು ಅಥವಾ ನೀವು Besan ಲಾಡು ತೊಗೊಳ್ಬೋದು ಅಲ್ವಾ, ಇದೊಂದರಲ್ಲಿ ರಿಲೀಸ್ ಆಗುತ್ತೆ. ಸೊ ಸ್ವಲ್ಪ ಬಾದಾಮಿ ಅಥವಾ ಗೋಡಂಬಿ ಇಟ್ಬಿಟ್ಟು ಅಲಂಕಾರ ಮಾಡಿ ಕಟ್ ಮಾಡಿ ತಿಂತಿದ್ರೆ ಸ್ವರ್ಗಕ್ಕೆ ಮೂರೇ ಏನು. ಸೊ ಈ ಅದ್ಭುತವಾದ ಸ್ವೀಟ್ನ ನೀವು ಡೆಫಿನೆಟಾಗಿ ಮಸ್ಟ್ ಟ್ರೈ ರೆಸಿಪಿ ಅಂತ ಹೇಳ್ತೀನಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಫಸ್ಟ್ ಸ್ಟೇಜಲ್ಲಿ ಬಂದರೆ ನಿಮ್ಗೆ ಮೈಸೂರು ಪಾಕ ಆಗುತ್ತೆ. ಕೊಕ್ಕೋ ಪೌಡ್ರು ಹಾಕೋಕ್ಕೆ ಮುಂಚೆ ಮೈಸೂರು ಪಾಕು, ಅಥವಾ ನೀವು ಕೊಕ್ಕೋ ಪೌಡ್ರು ಹಾಕೋಕ್ಕೆ ಮುಂಚೆ Besan ಲಾಡು ಸಹ ಮಾಡ್ಕೊಳ್ಬೋದು. ಸೊ ಇದು ಮೂರು ವರ್ಷನ್, ಅಂದರೆ ಮೂರನೇ ಸ್ಟೇಜಲ್ಲಿ ನಮಗೆ ಚಾಕ್ಲೇಟ್ ಬರ್ಫಿ ರೆಡಿ ಆಗುತ್ತೆ. ಸೊ ಇವತ್ತೇ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೆಂಗಿದೆ ನೋಡಿ ಪೀಸಸ್ಸು, ಎಲ್ಲೂ ಒಡೆದೋಗಿಲ್ಲ, ಕಿತ್ತೋಗಿಲ್ಲ. Thank you for watching.